ಕೃಷ್ಣರಾಜಪೇಟೆ ವರದಿ. ಆರೋಗ್ಯವಂತ ಜೀವನಕ್ಕೆ ಕ್ರೀಡೆಯು ಸಂಜೀವಿನಿ ಆಗಿರುವುದರಿಂದ ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿ ಉತ್ತಮವಾದ ಕ್ರೀಡಾಪಟುಗಳಾಗಿ ಹೊರಹೊಮ್ಮುವ ಮೂಲಕ ಅದ್ಭುತವಾದ ಸಾಧನೆಯನ್ನು ಮಾಡಬೇಕು ಎಂದು ಸಿಆರ್ಪಿಎಫ್ ಯೋಧ ಮಾಕವಳ್ಳಿ ಮಧುಸೂದನ್ ಹೇಳಿದರು. ಅವರು ಕೆಆರ್ ಪೇಟೆ ಪಟ್ಟಣದ ಆಚಾರ್ಯ ವಿದ್ಯಾಶಾಲೆಯ ವಿದ್ಯಾರ್ಥಿಗಳಿಗೆ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಒಳಾಂಗಣ ಕ್ರೀಡಾಂಗಣದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ವಾರ್ಷಿಕ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದರು.
ಕಾರ್ಯಕ್ರಮದ ಪ್ರಮುಖ ಘಟ್ಟ ಅದು ಉದ್ಘಾಟನೆ ಆಗ್ತಾ ಇದೆ. ನಮ್ಮ ಶಾಲೆಯ ವಿದ್ಯಾರ್ಥಿ ನಾಯಕ ಅಬ್ದುಲ್ ರೆಹಮಾನ್ ಅದನ್ನು ಸ್ವೀಕರಿಸಿ ವೇದಿಕೆಯ ಅತಿಥಿ ಗಣ್ಯರ ಹತ್ತಿರ ತಂದುಕೊಡ್ಬೇಕು. ಇದೀಗ ಕ್ರೀಡಾ ಜ್ಯೋತಿಯನ್ನು ಬೆಳಗಲಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಉತ್ತಮವಾದ ಯಶಸ್ಸು ಸಿಗಲಿ ಅಂತೇಳಿ ಆ ಸರ್ವಶಕ್ತನಲ್ಲಿ ಪ್ರಾರ್ಥಿಸುತ್ತಾ, ಈ ಒಂದು ಜ್ಯೋತಿ ನಿರಂತರವಾಗಿ ಕ್ರೀಡಾ ಅಂಗಣದಲ್ಲಿ ಬೆಳಗಲಿ ಅಂತೇಳಿ ಆಶಿಸ್ತೇನೆ. ಇದೀಗ ಕ್ರೀಡಾ ಜ್ಯೋತಿ ನಮ್ಮ ಶಾಲೆಯ ವಿದ್ಯಾರ್ಥಿ ನಾಯಕನಿಂದ ವಾರಿಯರ್ಸ್ ಹೌಸ್ನ ಕ್ಯಾಪ್ಟನ್ ಸಂಜನಾರವರ ಕೈ ಸೇರಿದೆ. ತದನಂತರ ಅಲ್ಲಿಂದ ಮುಂದುವರಿದು ಚಾಲೆಂಜರ್ಸ್ ಹೌಸ್ನ ಚೈತ್ರ ಅವರು ಅದನ್ನು ಸ್ವೀಕರಿಸಿ ಮುನ್ನಡೆಸ್ತಾ ಇದ್ದಾರೆ. ತದನಂತರ ಗಾರ್ಡಿಯನ್ಸ್ ಹೌಸ್ನ ದಿಗಂತ್ ಅದನ್ನು ಸ್ವೀಕರಿಸಿ ಅದನ್ನು ಮುಂದಿನ ತಂಡವಾದ ಸ್ಟ್ರೈಕರ್ಸ್ ಹೌಸ್ನ ಕ್ಯಾಪ್ಟನ್ ಚಿನ್ಮಯ್ ಅವರಿಗೆ ಹಸ್ತಾಂತರಿಸಿದ್ದಾರೆ. ಈಗ ಜ್ಯೋತಿ ಮುಂದುವರಿದು ನಮ್ಮ ಶಾಲೆಯ ವಿದ್ಯಾರ್ಥಿ ನಾಯಕಿ ಆಫಿಯಾ ಜರ್ಮೇನ್ ನದೀನ್ ಅವರ ಕೈ ಸೇರಿದೆ. ಆ ಒಂದು ಜ್ಯೋತಿಯನ್ನು ಕ್ರೀಡಾಂಗಣದಲ್ಲಿ ಈಗ ಬೆಳಗಲಾಗ್ತಾ ಇದೆ. Acharyans school motto.
ರೆಹಮಾನ್, ವಿದ್ಯಾರ್ಥಿ ನಾಯಕಿ ಆಫಿಯಾ ಜರ್ಮೇನ್ ನದೀಮ್ ಹಾಗೂ vice head boy Sanju Kumar, vice head girl Pratibha ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ವಾರಿಯರ್ಸ್ ಹೌಸ್ನ ಕ್ಯಾಪ್ಟನ್ ಸಂಜನಾ, ವೈಸ್ ಕ್ಯಾಪ್ಟನ್ ನಲೀಮಾ ಹಾಗೂ ವಾರಿಯರ್ಸ್ ಹೌಸ್ನ ಸದಸ್ಯರು ಗೌರವ ವಂದನೆಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ವಾರಿಯರ್ ಹೌಸ್ನ ಚಾಲೆಂಜರ್ಸ್ ಹೌಸ್ನ ನಾಯಕಿ ಚೈತ್ರ, ಉಪನಾಯಕ ಪ್ರಣಯ್ ಹಾಗೂ ತಂಡದ ಸದಸ್ಯರು ಗೌರವ ವಂದನೆಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಗಾರ್ಡಿಯನ್ಸ್ ಹೌಸ್ನ ಕ್ಯಾಪ್ಟನ್ ದಿಗಂತ್, ವೈಸ್ ಕ್ಯಾಪ್ಟನ್ ನೂರೈ ಹಾಗೂ ಗಾರ್ಡಿಯನ್ಸ್ ಹೌಸ್ನ ತಂಡದವರು ಗೌರವ ವಂದನೆಯನ್ನು. ಸ್ಟ್ರೈಕರ್ಸ್ ಹೌಸ್ನ captain Chinmay, vice captain Gagan Kisan ಹಾಗೂ ತಂಡದ ಎಲ್ಲ ಸದಸ್ಯರು ಗೌರವ ವಂದನೆಯನ್ನು ಸಮರ್ಪಿಸ್ತಾ ಇದ್ದಾರೆ.
ಓದೆಲ್ಲ ಮುಗೀತು, ಎಲ್ಲ ನಾವು ಸೇರಬೇಕು ಅಂತ ಒಂದು ಆಸೆ ಇತ್ತು. ಚಿಕ್ಕ ವಯಸ್ಸಿಂದ ಯೋಧ ಆಗಬೇಕು ಅನ್ನೋದೊಂದು ಆಸೆ ಇತ್ತು. ಬಟ್ ಏನಪ್ಪ ಅಂತಂದರೆ, ಸುತ್ತಮುತ್ತ ಎಲ್ಲರಿಗೂ, ಅಂದರೆ ಫಸ್ಟ್ ನನ್ನ ತಮ್ಮ ಸೇವೆಗೆ ಜಾಯಿನ್ ಆಗಿದ್ದು, ಅದಾದಮೇಲೆ ನೆಕ್ಸ್ಟ್ ನಾನು ಆಗಿದ್ದು. ಎಲ್ರಿಗಿಂತ ಮುಂಚೆ ಹೇಳಿದ್ರೆ ಎಲ್ಲರೂ ಹೇಳ್ತಿದ್ದು ಅಂತಂದರೆ ಅದೊಂದೇ, ಅಂದರೆ ಯಾಕೆ ಹೋಗ್ತೀರಾ, ಇಬ್ಬರು ಮಕ್ಕಳು, ಒಬ್ಬ ಹೋಗಿ ಒಬ್ಬ ಇಲ್ಲೇ ಇರಿ. ಬಟ್ ಅವತ್ತಿನ ದಿನ ನಾವು ಅದೇ ರೀತಿ ಎಲ್ಲ ಯೋಚನೆ ಮಾಡಿದ್ರೆ ಇವತ್ತು ನಾವು ಈ ರೀತಿ ಸ್ಟ್ಯಾಂಡರ್ಡ್ ಆಗಿ ಬಂದು ಇಲ್ಲಿ ಎಲ್ಲರ ಮುಂದೆ ನಿಂತು ಮಾತಾಡೋಕ್ಕಾಗ್ತಿರಲಿಲ್ಲ. ಇವತ್ತಿನ ದಿನ ಇವತ್ತು ನಾನು ಸ್ಟ್ಯಾಂಡರ್ಡ್ ಆಗಿ ಬಂದು ನಿಂತಿದ್ದೀನಿ ಅಂತಂತ ಕಾರಣ ಅಂತಂದರೆ ಭಾರತೀಯ ಸೇನೆ. Army is great. Jai Hind. बोलो भारत माता की. ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಮ್ಮ ಹೇಳ್ತಾ ಇದ್ರು, ನಮ್ಮ ಕಷ್ಟದ ಬಗ್ಗೆ ಒಂದು ಮಾತು ಹೇಳ್ತಾ ಇದ್ರು ನಮ್ಮ ಅಮ್ಮ ನನಗೆ. ನಮ್ಮನ್ನ ನೋಡಿ ಆಡ್ಕೊಂಡು ಅಂತಂದ್ರು ಕಡೆಗಣಿಸುವಂಥ ಜನ, ಅವ್ರ ಮುಂದೆ ನಾವು ಹೆಂಗಿರ್ಬೇಕು ಅಂತಂದ್ರ ಬಗ್ಗೆ ಹೇಳ್ತಾ ಇದ್ದಿದ್ರು. ನಾವು ಅವ್ರ ಮುಂದೆ ನೋಡಿ ಎಲ್ಲರನ್ನೂ ಅವ್ರ ಮತ್ತೆ ನಮ್ಮ ದ್ವೇಷ ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ರು. ಏನಂತಪ್ಪ, ಹೆಮ್ಮೆ ಇರುತ್ತೆ. ಮತ್ತೆ ಒಂದು ದೇಶಕ್ಕಾಗಿ ಒಂದು ಹೆಸರು ಕೊಟ್ಟೆ, ತಂದೆ ತಾಯಿಗೆ ಒಂದು ಒಳ್ಳೆ ನೇಮ್ ಕೊಟ್ಟೆ ಅನ್ನೋದೊಂದು ನಿಮಗೂ ಕೂಡ ಗೌರವ, ಮತ್ತೆ ತಂದೆ ತಾಯಿಗೂ ಕೂಡ ಗೌರವ. ಯಾರು ಸಹಾಯೋದಕ್ಕೆ ಹೋಗಲ್ಲ ಆರ್ಮಿಗೋಸ್ಕರ. ಎಲ್ಲರೂ ಅವರದೇ ಅಂತ ಮನೆ ಪರಿಸ್ಥಿತಿಗಳ ಬಗ್ಗೆನೂ ಹೋಗ್ತಾರೆ, ದೇಶದ ಬಗ್ಗೆ ದೇಶ ಅಭಿಮಾನ ಇರೋರು ಹೋಗ್ತಾರೆ. ಬರೀ ಎಲ್ಲರ ತಲೆ ಇರೋದು ಒಂದೇ, ನಾವು ಮತ್ತು ನನ್ನ ತಮ್ಮ ಇಬ್ಬರು ಸಶಸ್ತ್ರ ಭಾರತೀಯ ಸೇನೆಯಲ್ಲಿದ್ದು, ನನ್ನ ತಮ್ಮನದು 7 ವರ್ಷ ಚಾಲ್ತಿಯಲ್ಲಿದೆ. ಯಾರೇ ಒಬ್ರು ಜಾಯ್ನ್ ಆಗಿದೆ ಅಂತಂದರೆ ಒಂದು 10 ತಿಂಗಳು ಟ್ರೈನಿಂಗ್ ಇರುತ್ತೆ, ಬೇಸಿಕ್ ಟ್ರೈನಿಂಗು. ಬೇಸಿಕ್ ಟ್ರೈನಿಂಗ್ ಅಂತಂದರೆ ಡೈಲಿ 4 ಗಂಟೆ 4 ಗಂಟೆ ಮುಂಜಾನೆ ಏಳುವಂಥದ್ದು ಇರುತ್ತೆ. ಮಲ್ಗೋದು ರಾತ್ರಿ 10:30 11 ಗಂಟೆ ಆಗುತ್ತೆ. ಬೆಳಗಿನ ಜಾವ ಎದ್ದು ನೀರು ಕುಡಿಯೋಕೆ ಅಷ್ಟು ಟೈಮ್ ಕೊಡಲ್ಲ. ಯಾಕೆಂತಂದರೆ ಮಣ್ಣನ್ನು ಕೊರೆಸ್ತಾರೆ, ಓಡಿಸ್ತಾರೆ, ಟ್ರೈನಿಂಗ್ ಇರುತ್ತೆ, ತುಂಬ ಕಷ್ಟವಾದಂಥ ಟ್ರೈನಿಂಗ್ ಇರುತ್ತೆ. ನಾನು ಯಾಕಾದರೂ ಬಂದು ಅಂತ ಅನ್ಸ್ಬಿಡುತ್ತೆ ನಮಗೆ, ಬಿಟ್ಟು ಹೊರ್ಟೋಗ್ಬಿಡ್ಬೇಕು ಅಂತ ಅನ್ಸುತ್ತೆ. ಬಟ್ ಬಿಟ್ಟು ಹೊರ್ಟೋಗ್ಬೇಕು ಅಂತ ಅನ್ಸೋದಾದ್ರೆ ನಮ್ಮ ಅಪ್ಪ ಅಮ್ಮನ ಕಷ್ಟಗಳು ನಮ್ಗೆ ನೆನಪು ಬಂದ್ಬಿಡುತ್ತೆ. ಯಾವ್ದಕ್ಕೆ ಬಿಟ್ಟು ಹೋಗ್ಬೇಕು ಅಂತಂದ್ರೆ ಸುಲಭ, ಅದು ವಾಪಸ್ ಹೊರಟೋಗ್ಬಿಡ್ಬೋದು. ಬಟ್ ಅದೇ ನಮ್ಮ ಅಪ್ಪ ಅಮ್ಮನ ನೆನೆಸ್ಕೊಂಡ್ರೆ ನಾವೇನು, ನಮ್ಮ ಅಪ್ಪ ಅಮ್ಮ ನಮಗೋಸ್ಕರ ಬೇಕಾದಷ್ಟು ಮಾಡಿದ್ದಾರೆ. ಅವ್ರ ಕಷ್ಟ ನಮ್ಮ ಕಷ್ಟನೇ ಅವ್ರ ಕಷ್ಟನ ನಮ್ಮ ಕಷ್ಟನೇ ಅಂತ ಅವ್ರು ತಗೊಂಡು ಅವ್ರ ಖುಷಿನೇ ನಮಗೋಸ್ಕರ ಕೊಟ್ಟಿದ್ದಾರೆ. ಅವ್ರು ತಿನ್ನೋಕೆ ಊಟ ಇಲ್ಲ ಅಂತಂದ್ರು ಕೂಡ ನಮ್ಗೆ ತಿನ್ನಿಸಿ ಅವರು ಎಲ್ಲ ಹೇಳಿದ್ದಾರೆ ನಮಗೆ, ನಾವು ಊಟ ಮಾಡಿದೀವಿ, ನೀವೆಲ್ಲ ಊಟ ಮಾಡಿ ಅಂತಾನೂ ಹೇಳಿದ್ದಾರೆ. ಅಂತ ಎಷ್ಟೋ ದಿನ ಹಸ್ಕೊಂಡು ಕೂಡ ನಮ್ಗಿದ್ದು ಇದೆ. ನಮ್ಮ ಅಪ್ಪ ಅಂತೂ ಹುಟ್ಟುತ್ತಲೇ ತಂದೆ ತಾಯಿ ತೀರ್ಕೊಂಡಿದ್ರು. ಅವ್ರಿಗೆ ಊಟಕ್ಕೆ ಕೂಡ ಸಿಕ್ಕಾಪಟ್ಟೆ ತೊಂದರೆ ಆಗಿ ಎಲ್ಲೆಲ್ಲೋ ಎಳೆದು ಎಲ್ಲೆಲ್ಲೋ ಬೆಳೆದು ಎಲ್ಲ ಇದ್ರು. ಹಂಗಾಗಿ ಅವ್ರ ಕಷ್ಟದ ಮುಂದೆ ನಮ್ಗೆ ಯಾವುದೇ ರೀತಿ ಕಷ್ಟ ಅಂತ ಅನಿಸ್ಲಿಲ್ಲ. ಯಾವ ಟ್ರೈನಿಂಗು ನಮಗೆ ಕಷ್ಟ ಅಂತಾನೆ ಅನ್ನಿಸ್ಲೇ ಇಲ್ಲ ನಮಗೆ. 16 ಕಿಲೋಮೀಟರ್ ಓಡೋದಾಗ್ಲಿ, 40 ಕಿಲೋಮೀಟರ್ ರನ್ನಿಂಗ್ ಓಡಿಸ್ತಿದ್ರು ಬೆಳಿಗ್ಗೆ ಎದ್ದು. ಮತ್ತು ಅದಾದ್ಮೇಲೆ ಕ್ಲಾಸಸ್ಗಳಿರುತ್ತೆ ಎಲ್ಲ. ಅವೆಲ್ಲಾದ್ರೂ ನಮ್ಗೆ ಯಾವುದೇ ರೀತಿ ಅಂತ ಅನಿಸ್ಲೇ ಇಲ್ಲ ನಮಗೆ ಕಷ್ಟ ಅಂತ. ಯಾಕೆಂತಂದ್ರೆ ನಮ್ಮ ಅಪ್ಪ ಅಮ್ಮನ ಕಷ್ಟಗಳೇ ನಮಗೆ ಬಂದಿದ್ದು. ನಾವು ಯಾರಾದ್ರೂ ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಅವ್ರು ಶ್ರೀಮಂತರಾಗಿದ್ದಾರೆ ಅಂತ ನೋಡ್ಕೊಂಡು ಬೆಳೆದಿದ್ದಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪ ಅಮ್ಮನ ಕಷ್ಟಗಳು ನೋಡ್ಕೊಳ್ಳೇ ಬೆಳ್ಕೊಂಡು ಜಾಸ್ತಿ. ನಮ್ಮ ಅಪ್ಪ ಅಮ್ಮ ಅವ್ರು ಹಾಕಿದ ಅರ್ಕಲು ಬಟ್ಟೆಯಿಂದ ಅವ್ರು ನೋಡಿಂದನೇ ಇನ್ಸ್ಪಿರೇಷನ್ ಆಗಿ ಜಾಸ್ತಿ. ಅವರೆಲ್ಲರನ್ನು ನೋಡಿ ಅವ್ರು ಆ ಥರ ಆದರು, ಇವ್ರ ಆ ಥರ ಆದರು, ಅವ್ರು ಯಾರೇ ಆದ್ರೂ ಆಗಲಿ ನಮ್ಮ ಮೇಲೆ ನಮ್ಮ ಎಬಿಲಿಟಿ ನಮ್ಮ ಎಷ್ಟಿರುತ್ತೆ ಅಷ್ಟು ನೋಡಬೇಕು. ಅವ್ರಾದ್ರು ಅವ್ರ ಮಕ್ಕಳು ಡಾಕ್ಟರ್ ಆದರು, ಇವ್ರ ಮಕ್ಕಳು ಡಾಕ್ಟರ್ ಆದರು, ಅವ್ರ ಮಕ್ಕಳು ಇಂಜಿನಿಯರ್ ಅಂತೆ ಅಂತ ಬೇರೆಯವ್ರನ್ನ ಹೋಲ್ಸ್ಕೊಂಡು ಮಾತಾಡೋದಕ್ಕಿಂತ ಮುಂಚೆ ನನ್ನ ಮಕ್ಳು ಏನಾಗಿದ್ದಾರೆ, ನಮ್ಮ ಮಕ್ಳು ಯಾವ ಥರ ಇದೆ ಅಂದ್ಬಿಟ್ಟು ಮಕ್ಳಿಗೋಸ್ಕರ ಎಲ್ಲರೂ ಪ್ರೇರೇಪಣೆ ಮಾಡಿ ಜಾಸ್ತಿ. ಯಾರಾದರೂ ಬೇರೆ ಅವ್ರ ಮನಸ್ಸಲ್ಲಿ ಮತ್ತೆ ಬೇರೆ ಬೇರೆ ಅಂತ ಭಾವನೆ ಬೆಳೆದಾರ ಅಂತ ಅವ್ರು ಹೇಳ್ಬೇಡಿ ಅವರಿಗೆ. ಬೇರೆಯವ್ರು ಬೆಳೆದಿದ್ದೀವಿ ಅಂತ ತೋರ್ಸೋದಾಗ್ಲಿ ಮಾಡೋದಾಗ್ಲಿ ಏನು ಮಾಡೋದು ಬೇಡ. ಅವ್ರಿಗೆ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ರು, ನಾವು ಕೆಳಗಡೆ ಇದ್ದಿದ್ದು ಯಾವ ಥರ ಹೆಂಗಿದ್ದು ಹೆಂಗೆ ಬೆಳೆದಿದ್ದು ಅಂತೆಲ್ಲ ಅಂದ್ಬಿಟ್ಟು ಅವ್ರು ತಪ್ಪು ತಿಳ್ಕೊಂಡಿದ್ದು ಅನ್ನೋದನ್ನ ಅವ್ರನ್ನ ತಿಳಿಸೋ ಥರ ಬೆಳಿಬೇಕು ಅನ್ನೋದಂತ ಒಂದು ನಮ್ಮ ತಲೆಯಲ್ಲಿ ಇತ್ತು. ಅವ್ರು ಹೇಳಿದ್ದು ಮಾತು ಇವತ್ತು ನಿಜ ಆಗಿದೆ. ಇವತ್ತಂದ್ರೆ ಹಿಂಗ್ ಬೆಳಿಗ್ಗೆ ಅಂದ್ರೆ ಮಾಡ್ತೀನಿ ಅಂತಂದ್ರೆ ಎಲ್ಲರೂ ಜಾಸ್ತಿ ಅಂದ್ರೆ ಎಲ್ಲ ಅಲ್ಲಗಳೆಯೋದು ಜಾಸ್ತಿ, ಎಲ್ಲ ಮಾತಾಡೋದು ನಮ್ಮ ಬಗ್ಗೆ ಆ ಥರ ಈ ಥರ, ಇವ್ರು ಹಂಗಿದ್ದು ಇವ್ರು ಹಿಂಗಿದ್ದು ಈ ಥರ ಅಂತಂದೇ ಜಾಸ್ತಿ. ಯಾರೋ ಯಾಕೆಂತಂದ್ರೆ ಅದೇ ಚಿಕ್ಕ ವಯಸ್ಸಿಂದನೂ ಅದೇ ಬಂದ್ಬಿಡುತ್ತೆ ಅವ್ರಿಗೆ, ನನ್ನ ಹಿಂಗೆಲ್ಲ ಮಾಡ್ತಾರೆ ಅಂತ. ಅವ್ರ ಮನಸ್ಸನ್ನು ಬೇರೆ ಕಡೆ ಡೈವರ್ಟ್ ಮಾಡೋದಾಗ್ಲಿ ಎಲ್ಲ ಮಾಡಬೇಡಿ. ಅವ್ರು ಏನು ಮಾಡಬೇಕು ಅನ್ನೋದೇನಿರುತ್ತೆ ಅದು ಮಾಡಿಸಿ ಅಷ್ಟೇ.
ವಿದ್ಯಾರ್ಥಿಗಳು ಪಾಠ ಪ್ರವಚನಗಳಿಗೆ ನೀಡುವಷ್ಟೇ ಆದ್ಯತೆಯನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ಕ್ರೀಡಾ ಚಟುವಟಿಕೆಗಳಿಗೆ ನೀಡಬೇಕು. ವಿದ್ಯಾರ್ಥಿಗಳು ಏಕಾಗ್ರತೆಯನ್ನು ಸಾಧಿಸಿ ಸಮಗ್ರವಾಗಿ ವ್ಯಕ್ತಿತ್ವವನ್ನು ವಿಕಾಸಗೊಳಿಸಿಕೊಳ್ಳಲು ಕ್ರೀಡಾ ಚಟುವಟಿಕೆಗಳು ವರದಾನವಾಗಿವೆ. ಈ ದಿಕ್ಕಿನಲ್ಲಿ ಪಟ್ಟಣದ ಆಚಾರ್ಯ ವಿದ್ಯಾಶಾಲೆಯ ಆಡಳಿತ ಮಂಡಳಿಯು ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾದ ಶಿಸ್ತು, ಸಂಯಮ ಸೇರಿದಂತೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಉತ್ತೇಜಿಸಿರುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿರುವುದು ಸಂತೋಷ ತಂದಿದೆ ಎಂದು ಮಧುಸೂದನ್ ಹೇಳಿದರು. ಆಚಾರ್ಯ ವಿದ್ಯಾಶಾಲೆಯ ಅಧ್ಯಕ್ಷ ಹಾಗೂ ನಾಡಿನ ಖ್ಯಾತ ಚಲನಚಿತ್ರ ನಟರಾದ ಅರವಿಂದರಾವ್ ಮಾತನಾಡಿ, ಗುಣಮಟ್ಟದ ಶಿಕ್ಷಣಕ್ಕೆ ಆಚಾರ್ಯ ವಿದ್ಯಾಶಾಲೆ ತಾಲೂಕಿನಲ್ಲಿಯೇ ಹೆಸರುವಾಸಿಯಾಗಿದೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸೈನಿಕರ ರೀತಿಯಲ್ಲಿ ಸಮವಸ್ತ್ರ ವಿನ್ಯಾಸಗೊಳಿಸಿ ಮಕ್ಕಳಲ್ಲಿ ಬಾಲ್ಯದಿಂದಲೇ ಶಿಸ್ತು ತುಂಬುವ ಜೊತೆಗೆ ರಾಷ್ಟ್ರಪ್ರೇಮ ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕುವಂತೆ ಉತ್ತೇಜನ ನೀಡಲಾಗುತ್ತಿದೆ ಎಂದು ಅರವಿಂದ್ ಹೇಳಿದರು.
ಆಟೋಟಗಳು ತುಂಬ ಮುಖ್ಯ. ಮನುಷ್ಯನ ದೇಹ ಸರಿ ಇದ್ದರೆ ಮನಸ್ಸು ಸರಿ ಇರುತ್ತೆ. ದೇಹನ ಯಾವಾಗಲೂ ನಾವು ಚೆನ್ನಾಗಿಟ್ಕೊಂಡಿರಬೇಕು. ಅದಕ್ಕೋಸ್ಕರನೇ ಚಿಕ್ಕದ್ರಿಂದ ಮಕ್ಕಳಲ್ಲಿ ಆಟ ಆಡಿಸುವ, ದೈಹಿಕ ಶಿಕ್ಷಣ ಕೊಡುವ ವ್ಯವಸ್ಥೆ ಶಾಲೆಗಳಲ್ಲಿ ಇದೆ. ತುಂಬ ಮಕ್ಕಳು ಆಟ ಆಡೋಕ್ಕೆ ಕಳ್ಳಾಟ ಆಡ್ತಾರೆ, ಎಕ್ಸಸೈಸ್ ಮಾಡೋಕ್ಕೆ ಕಳ್ಳಾಟ ಆಡ್ತಾರೆ. ಅದು ಯಾವ ಮಟ್ಟಕ್ಕೆ ಮುಂದೆ ಹೋಗುತ್ತೆ ಅಂದರೆ ಆ ಮಕ್ಕಳು ಎಲ್ಲದರಲ್ಲೂ ಕಳ್ಳಾಟ ಶುರು ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಶಾಲೆಗಳಲ್ಲಿ ನಡೆಯುವ ಸ್ಪೋರ್ಟ್, ಇಲ್ಲಿ ನಾವು ಶಾಲೆಯಲ್ಲಿ ಪ್ರತಿ ಮಗು ಒಂದಲ್ಲ ಒಂದು ಆಟದಲ್ಲಿ, ಒಂದು ಚಟುವಟಿಕೆಯಲ್ಲಿ ಇರಬೇಕು ಅಂತ ಹೇಗೆ ಟೀಚರ್ಗಳು ನಾವು ಡಿಸೈಡ್ ಮಾಡ್ತೀವೋ, ನೀವು ಅಪ್ಪ ಅಮ್ಮಂದರೂ ಕೂಡ ನನ್ನ ಮಗು ಇವತ್ತು ಯಾವ ಆಟದಲ್ಲಿ ಮುಂದುವರೆದಿದೆ, ಯಾವ್ದು ಆಟ ಆಡ್ತಾ ಇದೆ ಅನ್ನುವುದನ್ನ ನೀವು ಗಮನದಲ್ಲಿಟ್ಟುಕೊಂಡು ಶಾಲೆಯಲ್ಲಿ ಬಂದು ಟೀಚರ್ಗಳ ಜೊತೆ ಚರ್ಚೆ ಮಾಡಬೇಕು. ನಿಮ್ಮ ಮಗು ಸ್ಪೋರ್ಟ್ಸ್ ಅಲ್ಲೂ ಆಕ್ಟಿವ್ ಆಗಿರಬೇಕು. ಬರೀ ಓದೋದಷ್ಟರಲ್ಲೇ ಸಾಲೋದಿಲ್ಲ. ದಯವಿಟ್ಟು ಪೋಷಕರೇ, ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಆದಷ್ಟು ನಮ್ಮ ಶಾಲೆಯ ಶಿಸ್ತಿಗೆ ನೀವು ಕೂಡ ಒಳಪಡಬೇಕು. ನೋಡಿ, ನಾನು ಇಷ್ಟು ಮಾತಾಡ್ತಾ ಇದ್ದೀನಿ, ಆದರೂ ಇಲ್ಲಿ ನೀವು ನಿಮ್ಮ ಪಾಡಿಗೆ ನೀವು ಮಾತಾಡ್ತಾನೆ ಇದ್ದೀರಿ, ಮಕ್ಕಳುಗಳು ಕರ್ಕೊಂಡು ಬಂದು ಅವರು ಮಾತಾಡ್ತಾನೆ ಇರ್ತಾರೆ. ನಮ್ಗೆ ಈ ಡಿಸಿಪ್ಲಿನ್ ಇಷ್ಟ ಆಗೋದಿಲ್ಲ.
ನಾವು ನಿಮ್ಮ ಮಕ್ಕಳನ್ನ ಮಧುಸೂದನ್ ತರ ಒಬ್ಬ ಯೋಧನ, ಶಿಸ್ತಿನ ಸಿಪಾಯಿ ಮಾಡಬೇಕು ಅಂತ ನಾವು ಅಂದ್ಕೊಂಡ್ರೆ ಅದಕ್ಕೆ ನೀವೇ ಸಪೋರ್ಟ್ ಮಾಡದಿದ್ರೆ ನಮ್ಮ ಶಾಲೆಯ ಟೀಚರ್ಗಳು ನಾವೆಲ್ಲ ಎಷ್ಟು ಕಷ್ಟಪಟ್ಟರು ಏನು ಪ್ರಯೋಜನ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಶಿಕ್ಷಣ ಸಂಸ್ಥೆ ಅಂದರೆ ಬರೀ ಓದೋದನ್ನ ಬರೆಯೋದನ್ನ ಹೇಳ್ಕೊಡೋ ಸಂಸ್ಥೆ ಆಗಿರಲ್ಲ. ಈ ಮಗು ದೇಶದ ಆಸ್ತಿ. ಮಗು ತುಂಬ ಶಿಸ್ತಿನ ಸಿಪಾಯಿ ಆದರೆ ಮಾತ್ರ ಅವನ ವೈಯಕ್ತಿಕ ಬದುಕಿನಲ್ಲಿ, ಸಾರ್ವಜನಿಕ ಬದುಕಿನಲ್ಲಿ ಅವನು ಉತ್ತಮವಾಗಿ ನಡವಳಿಕೆ ಇಟ್ಟುಕೊಂಡು ಬದುಕಿದರೆ ಅದು ನನ್ನ ನಂಬಿಕೆ. ಆ ಕಾರಣಕ್ಕೋಸ್ಕರ ನಾವು ಹಾಕುವ ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸು ಅದು ಮಗುವಿನ ಬೆಳವಣಿಗೆ ಮತ್ತು ಸಂಸ್ಕಾರಕ್ಕೆ ಅದೊಂದು ಬುನಾದಿ ಆಗಿರುತ್ತೆ ಹೊರತು ಬೇರೆ ಇನ್ಯಾವ ವೈಯಕ್ತಿಕ ಅಜೆಂಡಾ ಇರೋದಿಲ್ಲ. ಆ ಕಾರಣಕ್ಕೋಸ್ಕರ ದಯಮಾಡಿ ನಮ್ಮ ಶಾಲೆಯ ರೂಲ್ಸ್ಗಳಿಗೆ ನೀವು ಒಪ್ಕೊಂಡು ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ನಿಮ್ಮ ಸಹಕಾರ ಸದಾ ಇರಬೇಕು ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಪೋಷಕರಲ್ಲಿ ಮನವಿ ಮಾಡ್ತೀನಿ. ಇವತ್ತು ಬಹುಶಃ ಫೆಬ್ರವರಿಯಲ್ಲಿ ತುಂಬ ಬಿಸಿಲು ಬಂದಿದೆ. ಬೇಗ ಬೇಗ ಆಟೋಟಗಳನ್ನು ಆಡಿಸಿ ಮಕ್ಕಳನ್ನ ಬೇಗ ಕಳಿಸ್ಬೇಕು ಅಂತ ನಾನು ಈ ಮೂಲಕ ನದೀಮ್ ಮತ್ತು ಹುದಾ ಮೇಡಮ್ ಅನ್ನು ಕೇಳ್ಕೊತೀನಿ. ಇದ್ರ ಜೊತೆಗೆ ಪೋಷಕರ ಆಟವೂ ಇದೆ. ಎಷ್ಟು ಜನ ತಯಾರಾಗಿ ಬಂದಿದ್ದೀರಾ ನನಗೆ ಗೊತ್ತಿಲ್ಲ. ನಿಮಗೂ ಇದೊಂದು ಚಾಲೆಂಜು. ನೀವು ಮಕ್ಕಳ ಜೊತೆ ಆಟ
ಆಚಾರ್ಯ ವಿದ್ಯಾಶಾಲೆಯ ವ್ಯವಸ್ಥಾಪಕ ನಿರ್ದೇಶಕ ತಬ್ರೇಜ್ ನದೀಂ, ಪ್ರಾಂಶುಪಾಲೆ ಹುಧಾ ಫಾತಿಮಾ ಡೆಲ್ವಿ, ಆಡಳಿತಾಧಿಕಾರಿ ನಾಗೇಶಬಾಬು, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ಪ್ರಭುಕುಮಾರ್ ಮತ್ತಿತರರು ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದರು. ಶಾಲಾ ಮಕ್ಕಳು ಪ್ರದರ್ಶಿಸಿದ ಆಕರ್ಷಕ ನೃತ್ಯವು ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳನ್ನು ರಂಜಿಸಿತು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.